ಲೇ ಲಲ್ತವ ಲಲ್ತವ, ಆರ್ಸೋದು ಸಾಕು ಬಿಟ್ಟು ಬರ್ರಿನ್ನ. ಮತ್ತು ನಾನು ಚುಮ್ಮರಿ ಮಾಡ್ಕೊಂಬಂದೇನಿ, ಹೊಸ ಹೊಸ ತಿನ್ನು ಬರ್ರಿ, ತಿಂದು ಮತ್ತು ಆರ್ಸಕತ್ರ ಅಂತ ಬರ್ರಿ, ನಾನು ಬರ್ತೇನಂತ.
ಏನು ನೀನು ಚುಮ್ಮರಿ ಮಾಡ್ಕೊಂಬಂದೀಯ? ಈಗ ಅವ್ರದ್ದು ಇನ್ನೂ ಅರಸೋದೈತಿ ತಡಿಯ, ಮಧ್ಯಾಹ್ನದಾಗಾರ ಅಲ್ಲ. ಅಯ್ಯ, ಅದಕ್ಕೆ ಮನೆಗೆ ಕರ್ಕೊಂಡು ಹೋದ್ರೆ ಲೇಟ್ ಆಕತೆ ಅಂತಂದು, ತಡ ಆಕತೆ ಅಂತ ಇಲ್ಲೇ ಹಾಕೊಂಬಂದೇನೆ ನಾನು. ಇಲ್ಲೇ ತಿಂದು ಇಲ್ಲೇ ಆರಸ್ವಲ್ರಾಕಂತಂದು ಚುಮ್ಮರಿನ. ನೀನು ತಿನ್ನು.
ಏ ಉಣ್ಣೋ ಎಳೇನ ಆಗಿತ್ತಲ್ಲ ಯಾಕ, ಉಣ್ಣಾಕ ಹೊಕ್ಕಿದ್ವಿ, ಮತ್ತೆ ಅವನ್ಯಾಕೆ ಮಾಡ್ಕೊಂಬರಾಕ ಹೋಗಿದ್ದೆ? ಇಲ್ಲ, ಮತ್ತೆಲ್ಲೇ ಉಣ್ಣಾಕ ಹೊಕ್ಕಿರಿ, ಇವು ಗಡ್ಡಿ ಹೋಗುವದಾವು. ಇವತ್ತ ಸಂಜೆನ್ಯಾಗ ಚಿಪ್ಪಿಸಿ ತುಂಬ್ತೇವಂದಾರ, ಮತ್ತು ಇದಕ್ಕೆ ಪ್ಯಾಟಿಗೆ ಹೋಗುವದಾವು, ಮತ್ತೆಲ್ಲಿ ಮನೆಗೆ ಉಣ್ಣಾಕ ಹೊಕ್ಕಿರ್ವ? ಇಲ್ಲೇ ಅಟ ನಾಷ್ಟ ಮಾಡ್ರಿ, ನಾಷ್ಟ ಮಾಡಿ ಆರ್ಸುರಿ ಅಂತ ಹುಡುಗಿಗೆ ಹೇಳೇನಿ. ಅಟ ಸಿಮಿಯಾಗಿ ಉಪ್ಪಿಟ್ಟು ಮಾಡ್ಕೊಂಬಾರ್ವ ಅಂತ. ಆಕಿ ಉಪ್ಪಿಟ್ಟು ತರಾಕತ್ತಾಳ, ಉಪ್ಪಿಟ್ಟು ಚಾನ. ನಾ ಬಳ್ಳೊಳ್ಳಿ ಚುಮ್ಮರಿ ತೊಗೊಂಬಂದೇನಿ, ಬರ್ರಿ, ಕೈ ತಕೊಂಬರ್ರಿ ಬಂದು.
ಅಲ್ಲ ಯಾಕ, ನಾವು ಉಂಡು ಬಂದಿದ್ವಲ್ಲ, ಹೊಟ್ಟೆ ಹಸ್ದಂಗೆ ಆಗಿರ್ಕಿಲ್ಲ. ಈಗ ಯಾಕೆ ಚುಮ್ಮರಿ ಮಾಡಕ್ಕೆ ಹೋಗಿದ್ದೆ? ನಾನು ಮನೆಗೆ ಯಾಕೆ ಹೋಗ್ಯಾಳ ಅಂತ ಮಾಡೇನಿ, ನಮ್ಗೆ ಗೊತ್ತೇ ಇಲ್ಲ. ಹಂಗೆ ನೀ ಹೇಳಿಲ್ಲ ಕೇಳಿಲ್ಲ, ಹಂಗೆ ಹೋದಿವ ಎದ್ದಾಕಿನ ಚಟಕ್ಕನ.
ಇಲ್ಲ, ನಮ್ಮ ತಮ್ಮಾರು ಬಂದಿದ್ರವ, ಫೋನ್ ಹಚ್ಚಿದ್ರ ಅವರು. ಮತ್ತು ಹುಡುಗ ಕರೆದು ಹೋತಲ್ಲ ಗಲಿಯಾಗ, ಅವರು ಮರ್ಬಕ ಬ್ಯಾಂಕಿಗೆ ಬಂದಿದ್ರು, ಬ್ಯಾಂಕ್ ಲೋನ್ ಮಾಡಿಸಿದ್ರಲ್ಲ, ಅದಕ್ಕೆ ಅಪ್ಪನ ಕರ್ಕೊಂಬಂದಿದ್ರು ಸಹಿ ಮಾಡ್ಸಕ್ಕೆ. ಅಪ್ಪನೂ ಬಂದಿದ್ದ, ತಮ್ಮನೂ ಬಂದಿದ್ದ. ಹೋಗಿ ಮನೆಗೆ ಹೋಗಿ ಅವ್ರಿಗೊಟ್ಟು ನಾಷ್ಟ ಮಾಡಿಸಿ ಚಹಾ ಕುಡಿಸಿ, ಹಿಂಗೆಪ್ಪ ಗಡ್ಡಿ ಹೆಚ್ಚೇವಿ, ಆರ್ಸು ಅದಾವು, ಮೆಳಿ ಬರ್ತಾವು, ವಸ್ತಿ ಬಿದ್ರ ಆರಿಸ್ಬೇಕು ಅಂತ ಹೇಳಿ ಬಂದೇನಿ.
ಬರ್ಲಿ ತಡಿ ಅಕ್ಕ, ಬರ್ಲಿ, ಆ ಹುಡುಗಿನೂ ಬರ್ಲ್ತು. ಆಕಿ ಬಂದ್ಲಂದ್ರೆ ಓಸ್ರು ಕೂಡಿ ತಿನ್ನೋಣ ಅಂತ. ಅಕ್ಕ ತಡಿ, ಅವಸರ ಮಾಡಬೇಡ ಈಗ, ಅವನ್ನ ಈಡು ಮುಚ್ಚಿಡು. ಇನ್ನೊಂದು ಅರ್ಧ ತಾಸು ತಡಿ, ಅವು ಮಧ್ಯಾಹ್ನಕ್ಕೆ ತಿನ್ನೋಣಂತ. ಈಗೇನು ಮಾಡಾಕ, ಇನ್ನೂ ಆರ್ಸೋದು ಭಾಳ ಐತಿ. ಏನು ಇನ್ನೂ ಹೋಗಿಲ್ಲ ಅವ್ರು ನಿಮ್ಮ ಅಂತಂಬ್ರು? ನಮ್ಮದು ಬಾಳೆ ಊರಿಗೆಟ್ಟು ನೀನು ಹೋಗಿ ಅಲ್ಲೇ ಮಾತು ಹೇಳ್ಕೊತ ಕುಂತೀಯ. ಇಲ್ಲಿ ಬಡ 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 ಆರಸ ಬಾ. ನಾನು ಆಗ ಬ್ಯಾಂಕಿಗೆ ಹೋಗಿ ಅವ್ರಿಗೆ ಜಾಮೀನಾಗಿ ಬಂದು ಮತ್ತೆ ಇಲ್ಲಿ ಆರ್ಸೀನಿ. ಇನ್ನೂ ನೀ ಮಾತು ಹೇಳಿ ಕತಿ ಹೇಳಿ ಈಗ ಬಂದೇನೆ ನೀನು? ಅವರು ಅಷ್ಟು ಎತ್ವಾನ್ ಸೂಳೆ ಮಕ್ಳು ಅದಾರ, ನೀನು ಆಕೆ ಎತ್ವಾನಿ ಅದೀದಿ.
ಇರ್ಲಿ ಬಿಡಿ ಅಣ್ಣ, ಮತ್ತು ತವ್ರ ಮನೆಯಾರ ತಂದೆ ತಂದೆ ಅಂತ ಅಮ್ಮ ಬಂದಾರಂದ್ರ ನಮ್ಮ ನೋಡ್ ತನ್ನ ಬಾಳೆಕ ಬಡ್ಕೊಂಡು ಅನ್ಬೇಕನಪ್ಪ ಅವರು. ಅಕ್ಕ ಹೋಗಿದ್ದ ಬೇಸಾತು, ಹೋಗಿ ನಾಷ್ಟ ಮಾಡಿಸಿ ಚಹಾ ಕುಡಿಸಿ ಬಂದ್ಲಲ್ಲ. ಅಲ್ಲ, ಹೊಲಕ್ಕೆ ಹೋದಾಗ ಬಂದ್ರ ಅವ್ರು ಕೂಡಿ ಯಾರು ಮಾತಾಡ್ಕೊಂತ ಕುಂದಿರ್ಬೇಕು? ನಾ ಎಲ್ಲೇ ಮನ್ಯಾಗ ಇರ್ಬೇಕು? ಇಲ್ಲೇ ಉಳ್ಳಾಗಡ್ಡಿ ಹೊರೆ ಮಾಡತ್ತೇವಿ. ಮತ್ತು ಹೋಗಿ ನಾಲ್ಕು ಮಾತು ಮಾತಾಡೋದು ಬೇಡ, ಅವ್ರಾರ ಏನಂತಾರ ನನಗೆ.
ಏನೇ ಹೇಳಿ ನಾ ಸೂಳೆ ಮಕ್ಕಳಂದ್ರೆ ನಮ್ಗಾಗೆ ಬರೋಂಗಿಲ್ಲ. ಅವ್ರು ಹೇರಿದವಳ ಎದಕ್ಕೆ ಆಗುವಾರಲ್ಲ ಅವ್ರು. ಒಬ್ಬಂಟಿಗೆ ಒಂದೇ ಪೇಚಾಡ್ತೈತೆ ಅಂತಂದು 4 ದಿನ ಹೊಲ್ದಾನ ಉದ್ಯಾಗಿದ್ದಾಗ ಬಂದು ಮಾಡಿಕೊಟ್ರ ಅನ್ನೋ ಹಂಗಿಲ್ಲ.
ಅಯ್ಯ, ಅದ್ಯಾಕ ಬ್ಯಾಸ್ಗ್ಯಾಗ ಗಾಡಿ ತೊಗೊಂಬಂದು ಓಸು ಹೊಲಗಳು ನೇಗ್ಲ ಹೊಡೆದು ಹೋಗಿಲ್ಲ? ನೇಗ್ಲ ಹೊಡೆದಾರ, ಗೊಬ್ಬರ ತುಂಬ್ಯಾರ.
ಯಾಕೆ ಅವ್ರೇನು ಹಂಗೆ ಬರೇ ಪುಗ್ಸಟ್ಲೆ ಏನು ಹೊಲ ಹರಗಿ ಬಿತ್ತು ಕೊಟ್ಟು ಹೋಗ್ಯಾರನ? ನಾನು ಎಣ್ಣೆ ಹಾಕ್ಸೇನಿ ಹೇಳ.
ಮತ್ತೇನು ಅಲ್ಲಿಂದನ ಗಾಡಿ ಟ್ಯಾಂಕ್ ತುಂಬಿಸ್ಕೊಂಬಂದು ನಿನಗೆ ಓಟು ನೇಗಿಲ ಹೊಲಗಳನ್ನ ಹೊಳೆಸಿ ಒಗದು ಹೋಗ್ಬೇಕಿತ್ತೇನು ಅವರು?
ನಮ್ಮ ಮನ್ಯಾಗೂ ಹಂಗ, ಏನು ಮಾಡಿದ್ರು ಮಾಡ್ಯಾರ ಅನ್ನೋಂಗಿಲ್ಲ, ಏನು ಕೊಟ್ರು ಕೊಟ್ಟಾರ ಅನ್ನೋಂಗಿಲ್ಲ ಯವ್ವ.
ಮತ್ತು ಉಳ್ಳಾಗಡ್ಡಿನ ಪಿಸಿ ತುಂಬುವಾಗ ಓಸ್ತು ತುಂಬಿ ಬಾಯಿ ಹೊಲದ ಓಸುನು ಗಡ್ಡಿ ಮತ್ತು ಮಾರ್ಕೆಟ್ಗೆ ಓದಿ ನೋಡು, ಒಂದು ಪಿಸಿ ಗಡ್ಡಿ ಇಟ್ಟು ಹೋಗು ಅವ್ರಿಗೆ, ಅಪ್ಪಾರಿಗೆ ಗಡ್ಡಿ ಹಾಕೋಣಂತ.
ಆ ಸೊಳ್ಳೆ ಮಕ್ಕಳಿಗೆ ಯಾಕೆ ಹಾಕೋನು?
ಅಯ್ಯ ಅಯ್ಯ, ಅವರು ನಮಗೆ ಶೇಂಗಾ ಹಾಕೋರುದಿಲ್ಲ, ವರ್ಷ ಗೊಬ್ಬರ ಸರಿ ಶೇಂಗಾ ಹಾಕ್ತಾರ. ಹಂಗ್ಯಾಕೆ ಮಾಡ್ತಿದಿ? ಶೇಂಗಾ ಅಲಸಂದಿ ಎಲ್ಲ ಹಾಕಿರ್ತಾರ.
ಏ ಹೇ, ಹಂಗೆ ಮಾಡಿಗಿಡಿ ಮತ್ತು ಈಗೇನು ಮುಕ್ಕಟ್ಟಿನ ಗಡ್ಡಿ ಏನು ಹಾಕೋದಿಲ್ಲ ಬಿಡು ನಾ. ಹಿಕ್ಕಟ್ಟಿಗೆ ಬೇಕಾರ ಬ್ಯಾಸ್ಗೆ ಗಡ್ಡಿನ ಅವ್ರಿಗೆ ಕೊಡಾಕ ಬರ್ತೈತಿ, ಈಗೇನು ಕೊಡೋದಿಲ್ಲ ಬಿಡು ನಾನು.